ಉಪ್ಪಿನಕಾಯಿ ಅಂದ ಕೂಡಲೇ ಯಾರ ಬಾಯಲ್ಲಿ ತಾನೇ ನೀರೂರಲ್ಲ ಹೇಳಿ ನೋಡೋಣ. ಅದೇನೋ ಒಂದು ಮಾತಿದೆಯಲ್ಲ, ಊಟದ ಜೊತೆ ಉಪ್ಪಿನಕಾಯಿ ಇದ್ದಂಗೆ ಅಂತ. ಹೌದು, ಊಟದ ಜೊತೆ ಉಪ್ಪಿನಕಾಯಿ ಇದ್ದರೆ ತುಸು ಹೆಚ್ಚೆ ಊಟ ದೇಹದ ಒಳಗೆ ಹೋಗ್ತದೆ. ಹೀಗಾಗಿ ಊಟದ ಜೊತೆ ಉಪ್ಪಿನಕಾಯಿ ಇರಲೇಬೇಕನ್ನೋದು ಒಂದು ಅಲಿಖಿತ ನಿಯಮವೇ ಆಗಿಬಿಟ್ಟಿದೆ. ಇಂಥ ಉಪ್ಪಿನಕಾಯಿಯನ್ನು ಎಳ್ಳಿಕಾಯಿ, ನಿಂಬೆಕಾಯಿ, ನಲ್ಲಿಕಾಯಿ, ಮಾವಿನಕಾಯಿ ಮತ್ತು ನೀವಿಲ್ಲಿ ನೋಡ್ತಿದ್ದೀರಲ್ಲ ಈ ಅಮಟೆಕಾಯಿ, ಇದರಿಂದ ಹೆಚ್ಚಾಗಿ ಮಾಡ್ತಾರೆ. ಇನ್ನೂ ಅದು ಏನೇನರಿಂದಲೂ ಉಪ್ಪಿನಕಾಯಿ ಮಾಡ್ತಾರೆ. ಕ್ಯಾರೆಟು, ಬೀಟ್ರೋಟು, ಹಸಿಮೆಣಸಿನ್ಕಾಯಿ, ಹೂಕೋಸು, ಎಲೆಕೋಸು, ಅಯ್ಯೋ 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 ಬೇಡ ಬಿಡಿ, ಅವುಗಳು ಇವರಕ್ಕೆ ನಾವು ಹೋಗೋದು ಬೇಡ. ಈ ಉಪ್ಪಿನಕಾಯಿ ಮಾಡುವಂತಹ ಮಾವಿನಕಾಯಿ, ನಿಂಬೆಹಣ್ಣು, ಎಳ್ಳಿಕಾಯಿ ಇವೆಲ್ಲ ಇದಾವಲ್ಲ, ಇವು ಉಪ್ಪಿನಕಾಯಿ ಮಾಡಲಿಕ್ಕೆ ಅಂತ ಏನು ಹುಟ್ಟಿದ ಮರಗಳಲ್ಲ. ಇವು ಬೇರೆ ಬೇರೆ ರೀತಿಯಲ್ಲೂ ಅವುಗಳ ಉಪಯೋಗ ಇದ್ದೇ ಇದೆ. ಆದರೆ ಈ ಅಮಟೆಕಾಯಿ ಇದೆಯಲ್ಲ, ಇದು ಉಪ್ಪಿನಕಾಯಿ ಆಗಲಿಕ್ಕೇ ಹುಟ್ಟಿದಂಥ ಮರ ಅಂತ ಹೇಳಿದರೂ ತಪ್ಪಾಗಲಾರ್ದು. ಹಾಗಂತ ಈ ಅಮಟೆಕಾಯಿನಲ್ಲಿ ಬೇರೆ ಪದಾರ್ಥಗಳನ್ನು ಮಾಡಲ್ಲ ಅಂತ ಅಲ್ಲ. ಈ ಕರಾವಳಿ, ಮಲೆನಾಡು ಮತ್ತು ಈ ಕೊಡಗು ಪ್ರದೇಶದಲ್ಲಿ ಇದರ ಕಾಯಿಂದನ ತೊಕ್ಕು, ತಂಬುಳಿ, ಸಾರು, ಚಿತ್ರಾನ್ನ, ಗೊಜ್ಜು ಹೀಗೆ ಬೇರೆ ಬೇರೆ ಅಡುಗೆ ಪದಾರ್ಥಗಳನ್ನು ಮಾಡ್ತಾರೆ. ಆದರೆ ನಮ್ಮ ಬಯಲುಸೀಮೆಯಲ್ಲಿ ಇದರಿಂದ ಹೆಚ್ಚಾಗಿ ಮಾಡುವಂಥದ್ದೇ ಓನ್ಲಿ ಓನ್ಲಿ ಉಪ್ಪಿನಕಾಯಿ. ಈ ಅಮಟೆಕಾಯಿ ಮರ ಭಾರತಕ್ಕೆ ಒಂದು ದೇಶಿ ಮರ, ಅಂದರೆ ಇದು ಯಾವುದೇ ವಿದೇಶದಿಂದ ಬಂದಂಥ ಮರ ಅಲ್ಲ. ಹೀಗಾಗಿ ಇದು ಈ ನಮ್ಮ ಭಾರತದ ಕನ್ಯಾಕುಮಾರಿಯಿಂದ ಹಿಮಾಲಯದವರೆಗೂ ವಿರಳವಾಗಿ ಆದರೂ ಅಲ್ಲಲ್ಲಿ ಬೆಳೀತದೆ. ಇದರ ವೈಜ್ಞಾನಿಕವಾದ ಹೆಸರು ಸ್ಯಾಂಡಿಯಸ್ ಪಿನೇಟಾ ಅಂತ. ಇದರ ಕುಟುಂಬ ಅನಾರ್ಕಾಡಿಯಾಸಿ ಅಂತ. ಈ ಅಮಟೆಕಾಯಿ ಮರ ಭಾರತಾದ್ಯಂತ ಬೆಳೆದ್ರೂ ಕೂಡ ಇದರ ಬಳಕೆ ಅಂದರೆ ಇದು ಉಪ್ಪಿನಕಾಯಿ ಆಗ್ಬೋದು, ಗೊಜ್ಜಾಗ್ಬೋದು, ಬೇರೆ ಬೇರೆ ಆಹಾರ ಪದಾರ್ಥವಾಗಿ ಇದನ್ನು ಬಳಸುವಂಥದ್ದು ಹೆಚ್ಚಾಗಿ ದಕ್ಷಿಣ ಭಾರತದಲ್ಲಿ ಮಾತ್ರ. ಈ ಅಮಟೆ ಮರಕ್ಕಿರುವ ಇನ್ನೊಂದು ಹೆಸರು ಮರ್ಕಟಾಮ್ರ ಅಂತ. ಹೌದು, ಇದು ಮರ್ಕಟ ವರ್ಗಕ್ಕೆ ಸೇರಿದ ಮಂಗಗಳಿಗೆ ಇದು ತುಂಬ, ಇದರ ಎಲೆ, ಕಾಯಿ ತುಂಬ ಇಷ್ಟ. ಹೀಗಾಗಿ ಈ ಮಂಗಗಳಿಂದ ಈ ಅಮಟೆ ಮರವನ್ನು ಉಳಿಸ್ಕೊಳ್ಳೋದೇ ಭಾಳ ಕಷ್ಟ ಅಂತಲೂ ಕೂಡ ರೈತರು ಹೇಳ್ತಾರೆ. ಈ ಅಮಟೆಕಾಯಿ ಮರ ಆಯುರ್ವೇದದ ಪ್ರಕಾರ ಒಂದು ಔಷಧೀಯ ಸಸ್ಯ ಕೂಡ. ಇದರ ಎಲೆ, ತೊಗಟೆ, ಬೇರು, ಕಾಯಿ, ಹಣ್ಣು ಎಲ್ಲವೂ ಕೂಡ ಆಯುರ್ವೇದದಲ್ಲಿ ಔಷಧಿಯಾಗಿ ಬಳಕೆಯಾಗ್ತದೆ. ಆಯುರ್ವೇದದ ಪ್ರಕಾರ ಇದರ ಕಾಯಿ ಶಕ್ತಿವರ್ಧಕ, ಕಾಮೋತ್ತೇಜಕ ಹಾಗೂ ರಕ್ತದಲ್ಲಿರುವ ದೋಷವನ್ನು ನಿವಾರಿಸುವಂತಹ ಶಕ್ತಿ ಈ ಅಮಟೆಕಾಯಿಗಿದೆ ಅಂತ ಹೇಳಿ ಹೇಳ್ತದೆ. ಈ ಅಮಟೆಕಾಯಿ ಕಾಮೋತ್ತೇಜಕ ಕೂಡ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳಿರೋದ್ರಿಂದ ನಾನಿಲ್ಲೊಂದು ಮಾತು ಏನು ಹೇಳುತ್ತಿದ್ದೇನಪ್ಪ ಅಂದರೆ, ಊಟಕ್ಕೆ ಉಪ್ಪಿನಕಾಯಿ ಇರಲಿ, ಅದರ ಜೊತೆಗೆ ಕಾಮೋತ್ತೇಜನೆಗಾಗಿ ಈ Amtekai Uppinakayi ಇರಲಿ ಅನ್ನೋದು ಅವರವರ ರಸಿಕತೆಗೆ ಸಂಬಂಧಿಸಿದ ವಿಷಯ. ಹಾಂ, ಈ ಉಪ್ಪಿನಕಾಯಿ ಮಾಡುವ ಪದಾರ್ಥಗಳ ಪೈಕಿ ಈ ನಿಂಬೆಕಾಯಿ, ಎಳ್ಳಿಕಾಯಿ, ಈ ನೆಲ್ಲಿಕಾಯಿ ಮತ್ತು ಮಾವಿನಕಾಯಿ ಕೂಡ ವರ್ಷದ ಭಾಳಷ್ಟು ದಿನಗಳಲ್ಲಿ ಸಿಗ್ತದೆ. ಆದರೆ ಈ ಅಮಟೆಕಾಯಿ ಇದೆಯಲ್ಲ, ಇದು ಒಂದು ವರ್ಷದಲ್ಲಿ ಕೇವಲ ಒಂದೂವರೆ ಎರಡು ತಿಂಗಳು ಮಾತ್ರನೇ ಸಿಗೋದು. ಅಂದರೆ ಈಗ ಈ ಅಮಟೆಕಾಯಿ ಸೀಸನ್ನು ಮಾರುಕಟ್ಟೆಯಲ್ಲಿ ಭಾಳ ವಿರಳವಾಗಿ ಆದರೂ ಕೂಡ ಮಾರ್ತಾ ಇರ್ತಾರೆ. ನೀವು ನೋಡಿ ಹೋಗಿ ಕೊಂಡ್ಕೊಳ್ಬೋದಾಗಿದೆ. ಈ Amtekai ಉಪ್ಪಿನಕಾಯಿನಲ್ಲಿ ಜೀವಸತ್ವಗಳು, ಫೈಬರು, ಖನಿಜಾಂಶಗಳು ಹೇರಳವಾಗಿರ್ತವೆ. ಈ ಅಮಟೆಕಾಯಿ ತಿನ್ನೋದ್ರಿಂದ ಮೂಳೆಗಳು ಬಲಗೊಳ್ತವೆ. ಯಾಕಪ್ಪ ಅಂದರೆ ಈ ಅಮಟೆಕಾಯಿನಲ್ಲಿ ವಿಟಮಿನ್ ಕೆ ಇರ್ತದೆ. ಈ ವಿಟಮಿನ್ ಕೆ ಮೂಳೆಗಳನ್ನು ಬಲಗೊಳಿಸಲಿಕ್ಕೆ ತುಂಬ ಅಗತ್ಯವಾದದ್ದು ಅಂತೇಳಿ ವಿಜ್ಞಾನ ಹೇಳ್ತದೆ. ಈ ಅಮಟೆಕಾಯಿ ವಿಟಮಿನ್ ಸಿಗೆ ಕೂಡ ಉತ್ತಮ ಮೂಲವಾಗಿದೆ. ಈ ವಿಟಮಿನ್ ಸಿ ಹಲ್ಲು, ಹೊಟ್ಟೆ ಮತ್ತು ಚರ್ಮಕ್ಕೆ ತುಂಬ ಒಳ್ಳೆಯದು. ವಿಟಮಿನ್ ಸಿಯಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗ್ತದೆ. ಜೊತೆಗೆ ಈ ವಿಟಮಿನ್ ಸಿ ವೈರಸ್ಸು ಮತ್ತು ಬ್ಯಾಕ್ಟೀರಿಯಾ ನಮ್ಮ ದೇಹಕ್ಕೆ ಅಂಟದಂತೆ ಅವಾಯ್ಡ್ ಮಾಡ್ತದೆ. ಈ Amtekai Uppinakayi ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸ್ತದೆ, ಆಹಾರವನ್ನು ಹೆಚ್ಚು ಸೇವನೆ ಮಾಡಿಕೊಳ್ಳುವಂತೆ ಮಾಡ್ತದೆ. ಜೊತೆಗೆ ಇದರಲ್ಲಿ ಕಬ್ಬಿಣಾಂಶ ಹೆಚ್ಚಿರೋದ್ರಿಂದ ಇದು ರಕ್ತವನ್ನು ಕೂಡ ಹೆಚ್ಚಿಸುವಲ್ಲಿ ಪ್ರಮುಖ ಅಂಶವಾಗಿದೆ. ಈ ಅಮಟೆಕಾಯಿ ಗಿಡ ಎರಡು ರೀತಿಯಲ್ಲಿ ತನ್ನ ವಂಶಾಭಿವೃದ್ಧಿಯನ್ನು ಮಾಡ್ತದೆ. ಒಂದು, ಇದರ ಬಲಿತ ಬೀಜ ಸಸಿ ಆಗ್ತದೆ. ಇನ್ನೊಂದು, ಇದರ ಟೊಂಗೆ ಕೊಂಬೆಯನ್ನು ಕತ್ತರಿಸಿ ಭೂಮಿಯಲ್ಲಿ ನೆಟ್ಟರೆ ಅದು ಚಿಕ್ಕದು ಮರ ಆಗ್ತದೆ. ಹೀಗಾಗಿ ನಮ್ಮ ರೈತರು ತೋಟಗಳಲ್ಲಿ ಇದರ ಮರಗಳನ್ನು ವಿರಳವಾಗಿ ಆದರೂ ಬೆಳೆಸ್ತಾರೆ. ಹಾಗೆ ಮನೆಯ ಹಿತ್ತಲಿನಲ್ಲಿ ಕೂಡ ಇದರ ಗಿಡಗಳನ್ನು ಬೆಳೆಸಿರುವಂಥದ್ದುಂಟು. ಇಷ್ಟೆಲ್ಲ ಉಪಯೋಗ ಇರೋ ಈ ಅಮಟೆಕಾಯಿ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ನಿಮ್ಮೆಲ್ಲರಿಗೂ ನಮಸ್ತೆ.